ಸೊ ಹಾಯ್ ಎಲ್ಲ ನಮಸ್ತೆ, welcome back to my YouTube channel. So ಇವತ್ತಿನ ಒಂದು ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಸೊ ಕರಿಬೇವನ್ನ ನಾವು ತುಂಬಾ ತಂದಿರ್ತೀವಿ ಕೆಲವೊಂದು ಟೈಮು ಬೆಳಗಿನ ತಿಂಡಿಗೆ ಪ್ರತಿನಿತ್ಯ ನಾವು ಇದಕ್ಕೆ ಒಗ್ಗರಣೆಗೆ ಬೇಕಾಗುತ್ತೆ. ಸೊ ಇದನ್ನು ನಾವು ತುಂಬ ದಿನಗಳವರೆಗೆ ಸ್ಟಾಕ್ ಮಾಡಿ ಯಾವ ರೀತಿ ನಾವು ಇಟ್ಕೋಬೇಕು ಹಾಳಾಗದೇ ಇರೋ ಹಾಗೆ ಅಂತೇಳಿ ನಾನು ಇವತ್ತಿನ ಒಂದು ಟಿಪ್ಸನ್ನು ಹೇಳ್ಕೊಡ್ತೀನಿ. ಸೊ ಈ ರೀತಿಯಾಗಿ ಎಲ್ಲ ಕರಿಬೇವನ್ನ ನೀಟಾಗಿ ವಾಶ್ ಮಾಡಿ ತೆಗೆದಿಟ್ಕೊಂಡು ಒಂದು ಬೌಲೊಳಗೆ ಈ ರೀತಿ ಹಾಕಿಬಿಟ್ಟು ಅದನ್ನು ಗಾಳಿಯಲ್ಲಿ ಸ್ವಲ್ಪ ಟೈಮ್ ನೀರೆಲ್ಲ ಹೋಗೋ ರೀತಿ ಈ ರೀತಿಯಾಗಿ ಇಡಬೇಕು. ಇದಾದ ನಂತರ ಒಂದು ಕವರ್ ಒಳಗೆ ನೀಟಾಗಿ ಕಟ್ಟಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟರೆ ತುಂಬ ದಿನಗಳವರೆಗೆ ಕರಿಬೇವು ಇರುತ್ತೆ. ಸೊ ಈ ಫ್ರೆಶ್ಶಾಗಿ ತುಂಬ ದಿನಗಳವರೆಗೆ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ಈ ರೀತಿ ಮಾಡೋದ್ರಿಂದ. ಸೊ ಈ ಒಂದು ಚಿಕ್ಕ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. And children take care, bye. Next ವಿಡಿಯೋದಲ್ಲಿ ಸಿಗ್ತೀನಿ.